ಇದು ಒಳಗೇನ ಕೂತಿತ್ತಲ್ಲ ಆಯೆ, ಇದ್ರ ಗೋಣ ಹೆಂಗ ಮಾಡ್ತಿತ್ರಿ?
ಹಾ, ಹೆಂಗ? ಹಾ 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 ಹಾ
ಹಿಂಗ ಮಾಡ್ತಿತ್ತು. ಇದು ಮದರಿ ಮುತ್ಯ ಕೂತಿತ್ತಲ್ಲ ಹೊರಗ, ಇದ್ರ ಗೋಣ.
ಹಾ ಭಾಳ. ಹಾ ಹಾ ಎಲ್ಲ ಮುಗ್ದೈತಿ ನಮ್ಮ ಶಾಂತಿ.
ಅವಾಗ ಒಂದು ಮಾತು ಕೇಳಿದೆ ನಾನು, ಆಯಿ ನಿನ್ನ ಗೋಣ್ರಿ ಹಿಂಗ ಮಾಡ್ತತಿ, ಮುತ್ಯ ಅಂದ್ರೆ ಹಿಂಗ ಮಾಡ್ಲತೈತಿ ಯಾಕ?
ಏನ? ಹಾ
ಯೋಗದಾಗ ಇಲ್ಲ ಹೆಣ್ಣ ಇಚ್ಚಿ ಕಡೆ ಹುಟ್ಟ್ಯಾಳಂತೆ. ಏ ಯಾವ ಋಷಿ ಬರದೋ ಎಂತ ಅಡಮುಟ್ಟ,
ಅಡಮುಟ್ಟ ಪುರಾಣ
ಸರ್ವ ದೇವ್ರೆಲ್ಲ ಶಕ್ತಿಯಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮಿ ಜಲರಿ ಒಳಗ ಲಿಂಗ ಮುಡುದ ಏನ ಅಲ್ಲಿ ಏನ ಕಾರಣ?
ಕಾರಣ
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲಿ ಅದಾನ್ ಗಂಡ ದೇವ್ರ?
ಒಂದ್ ಮೂರ ಕಡೆ ಎಲ್ಲಿ ಹೋಗ್ಯಾವು, ಒಂದ್ ಇಲ್ಲಿ ಕೂತೈತಿ ನಾವು ಗಂಡ ದೇವ್ರು.
ಇಲ್ಲಿ ಒಂದ ಕೂತೈತ್ ನೋಡ್ರಿ ಗಂಡ ದೇವ್ರಿ.
ಇವ ಮೂರು ಗಂಡ ನಾಲ್ಕು ಗಂಡ ದೇವ್ರು.
ಹಂಗಿಲ್ಲಪ್ಪ, ಅವಂಗೊಂದು ಭ್ರಮೆ ಆಗ್ಯದ ರೀ. ಲಿಂಗ ಅಂದ್ರೆ ಎಲ್ಲ ಗಂಡ ಐತೆ, ನಂಗೊಂದು ಭ್ರಮೆ ಆಗ್ಯದ ರೀ.
ಹಾ ಹಾ ಹಾ
ಲಿಂಗ ಅಂದ್ರೆ ಗಂಡ ಐತಿ, ಅದು ಹೆಚ್ಚಿಂದ ಐತಿ ಅಂತ ಹೇಳತ್ತೇನ್ರಿ.
ಹೇಳತ್ಯಾರ ಹೆಂಗ?
ಲಿಂಗ ಹೆಂಗ ಗಂಡ ಆಗತೈತಿ? ಬಸವಣ್ಣ, ನೀ ಬಂದ ನಿನ್ನ ಹಿಡ್ಕೊಳಕ್ ಒಂದು ಕೆಳಗ ಆಧಾರ ಐತಿ, ಅದನ್ನು ನೋಡಿಲ್ಲ ನೀನ.
ಬಡ್ಡ್ಯಾಗ
ಈಗ ಲಿಂಗ ಐತಿ ಇಲ್ಲೇ, ಹಾ ಯವನಿ ಆಕಾರ ಜಲಾರಿ ಐತಿ.
ಹಾ ಕೆಳಗೆ ಯವನಿ ಐತಿ,
ಅದ ಆಕಾರ ಯಾವ್ದೈತಿ ಅದಕ್ಕ?
ಯವನಿ ಅದ್ರಾಗ ಲಿಂಗ.
ಯವನಿ ಆಕಾರ ಜಲಾರಿ ಐತಿ. ಕೆಳಗ ಹಿಡ್ಕೊಳಕ ಆಧಾರ ಐತಿ ಅನ್ನಲೆ ಮ್ಯಾಗ ನಿಮ್ಮ ಅಪ್ಪನ ಲಿಂಗ ಬಂದು ಗಜ ಉರಿಯದ.
ಹಾ
ಮ ಕೆಳಗ ಹಿಡ್ಕೊಳಕ ಆಧಾರ ಇರ್ಲಿಕ್ಕಂದ್ರ ನೀ ಹೆಗಲಿ ಮ್ಯಾಗ ಇಟ್ಕೊಂಡು ತಿರ್ಗಬೇಕತ್ತೀರಿ ಈ ಲಿಂಗ.
ಹೆಗಲ ಮೇಲೆ ಇಲ್ಲ, ತಲೆ ಮ್ಯಾಲ,
ಇವ್ ತಿರ್ಗೋತಾನ ನೋಡ್ರಿ ಡಬ್ಬ ಬಾರ್ಸಾವ್ರಿ.
ಹಾ ಕೆಳಗ ಯವನಿ ಆಕಾರ ಜಲಾರಿ ಐತಿ, ಅದು ಹೆಣ್ಣಿಂದ ಐತಿ.
ತಲೆ ಮ್ಯಾಲ. ಹಾ
ಅದ ಐತಿ ಅನ್ನಲೆ ಮ್ಯಾಗ ಲಿಂಗ ಬಂದು ಗಜ ಉರಿ ಐತಿ, ನಿತ್ತೈತಿ.
ಅದನ್ನ ಇತ್ತೈತಿ, ಇಲ್ಲಿ ನಿಂದ್ರಲಾಕ ಅವ್ರ
ಇರ್ಲಿಕ್ಕ ದಗದ ಬೇರೆ ಐತಿ, ಲೋಕಲಯ ಆಗಿ ಹೋಗ್ತಿ ತಿನಕ.
ಆಧಾರ ಅಂದ್ರೆ ಹೆಣ್ಣೈತಿ.
ಆಧಾರನ ಹೆಣ್ಣ, ಆಧಾರ ಅಂದ್ರೆ ಜಗತ್ತಿನೊಳಗೆ ಹೆಣ್ಣ, ಆಧಾರ ಹೆಣ್ಣ.
ಹಾ ಹಾ ಆಧಾರ ಇಲ್ಲಿ ಕಡೆ ಯಾವ ನಡೆಯಂಗಿಲ್ಲ.
ನೋಡ್ರಿ, ಮನುಷ್ಯಾಗ ವಯ್ಯ ಆತಪ ಆತಂದ್ರ ಒಳಗಿನ ಶಕ್ತಿ ಮುಗ್ದೈತಿವ್ ನಂದ, ಆ ಶಕ್ತಿನೂ ಹೆಣ್ಣ.
ಹಾ ಒಳ ಒಳಗಿನ ಕಮ್ಮಿ ಆಗ್ತಾಳ,
ಒಳಗಿನಕ್ಕೆ ಕಮ್ಮಿ ಆದಳಂದ್ರ ಹೊರಗಿನ ಒಂದು ಏನು ನಡೆಯಂಗಿಲ್ಲ.
ಏನ್ ನಡೆಯಂಗಿಲ್ದಾಗದ.
ಉಗುಳಿದ ಉಗುಳ ಉಗುಳಿದ ಉಗುಳ ತಳಗ ಬೀಳುದಿಲ್ಲ,
ಉಗುಳಿನ ನೋಡು, ವಯ್ಯ ಇದ್ದಾಗ ಉಗುಳಿದ ಉಗುಳ ಅಟ್ಟ ದೂರ ಹೋಗಿ ಬೀಳ್ತೈತಿ.
ಹಾ
ಬೀಳ್ತೈತಿ.
ಅದ ಒಂದು ಎಪ್ಪತ್ತು ವರ್ಷ ವಯ್ಯ ಆದ ಮೇಲೆ ತ ತನ್ನ ಬಾಯಿ ಒಳಗಿನ ಉಗುಳು ಸಹಿತ ಹೊರಗೆ ಬೀಳಂಗಿಲ್ಲ, ತನ್ನ ಮೈ ಮ್ಯಾಗ ಬೀಳತೈತಿ. ಯಾಕೆ ಹೇಳು?
ಒಳಗಿನ ಅಕ್ಕಿ ಕಮ್ಮಿ ಆಗ್ತಾಳ.
ಒಳ ಶಕ್ತಿ ಶಕ್ತಿ ಕಮ್ಮಿ ಆತಲ್ಲ.
ಹಾ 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 ಹಾ
ಶಕ್ತಿ ಅಂದ್ರನ ಹೆಣ್ಣ, ಆಧಾರ ಅಂದ್ರೆ ಹೆಣ್ಣ,
ಹಾ ರೀ,
ಖರೆ ಐತಿ.
ಸಗುಣ ಅಂದ್ರೆ ಹೆಣ್ಣ, ತಾಯಿ ಹೆಣ್ಣ, ಪಾರ್ವತಿ ಹೆಣ್ಣ, ಆದಿ ಹೆಣ್ಣ, ಅನಾದಿ ಹೆಣ್ಣ, ಬಾಟಿ ಬುಣಾದಿ ಹೆಣ್ಣ, ಭೂಮಿ ಹೆಣ್ಣ, ನೀರು ಹೆಣ್ಣ.
ಹಾ ಎಲ್ಲ ಹೆಣ್ಣಿನ ಭೂಮಿ ಹೆಣ್ಣ. ಹಾ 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 ಹಾ
ಮತ್ತ ನಿಂದ ಏನೈತಿ ಇದ್ರಾಗ ಪಾಲ?
ಏನೂ ಇಲ್ಲ ನಿಮ್ದ.
ಅವಂದೇನೈತಿ?
ನಾನು ನೀ ಹೆಂಗ ಯಾವ ಲೆಕ್ಕಲೆ ಬರ್ತೈತ ಆಧಾರ ಹಚ್ಕೋತ ನಡೀತನು, ನೀನು ಆಧಾರ ಹಚ್ಕೋತ ಬಾ.
ಹಾ ಹಂಗ ಮಾಡ.
ಹಾ ಶಾನೆ
ಹಾ ಬಾಯ್ ಬಾಯ್ ಅಟ್ಟು ಬಿಡಬೇಡ ಹೊಲಸು.
ಅವ್ ನಮಗ್ ಬಿಟ್ಟಂದ್ರ ನಾವು ಬಿಡವ್ರ.
ನಿನಗೆ ಹೇಳತ್ತಿಲ್ಲ, ಅವಾಗ ಹೇಳತ್ತಿ.
ಹಾ ಅವ್ ಹೇಳತ್ತೀರಿ.
ಹ್ಮ್ ಹಾ
ಅದಕ್ಕೆಪ್ಪ ಏನು ಅಂದ್ರಿ, ಒಂದು ಮಾತು ಹೇಳಿದ್ರಿ ನಮ್ಮ ಬಸಪ್ಪಣ್ಣ,
ಏನತ್ತ?
ಅಲ್ಲ ಹೂವಕ್ ಬರತ್ ಹೇಳಿ ನುಡಿತಾರತ್ತ, ಅಮ್ಮ ಹೂವಕ್ ಬರತ್ ಹೇಳಿ ನುಡಿಯಂಗಿಲ್ಲತ್ತ.
ಹಾ ಖರೆ ಐತೆ ಅಂತ ಹೇಳ.
<laughs> ಅಲ್ಲ, ನೀನು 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 ಇದ್ರಾಗ ಅದ್ಯಾ ಬರೀ ನೀನು?
ಹಾ. ಏನ್ ಹಾ ಇರ್ಲಿ.
ಅಲ್ಲ, ಅಲ್ಲ ಹೂ ಅಕ್ಬರ್ ಅಂತ ನುಡದ ಬಿಲಾಲ, ಅಮ್ಮ ಹೂ ಅಕ್ಬರ್ ಅಂತ ಅವ ನುಡಿಲಿಲ್ಲ.
ಏನ್ ಹೇಳ್ತಾರ? ಹಾ ನುಡಿಲಿಲ್ಲ.
ಅಮ್ಮನ ಅಲ್ಲನ ಹೆಸರ ಮೇಲೆ ನಮಾಜ್ ಮಾಡಿದಂಗ ಅಮ್ಮನ ಹೆಸರ ಮೇಲೆ ಯಾರು ನಮಾಜ್ ಮಾಡಿಲ್ಲ ಅಂತ ಹೇಳಿದಿ.
ಹಾ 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 ಅಂದ್ರೆ ಅಲ್ಲ ಹೂವ ಹಾಕ್ಬರತ್ ಯಾಕೆ ಒದರ್ತಾರೋ
ನಮ್ಮ ಅಂದೇವಾಡಿ ಗೈಬಿ ಸಾಬ್ರು ಮಾಡಿರು. ಅಲ್ಲ ಹೂ ಅಕ್ಬರ್ ತೊದರ್ತಾಳ ನಿಮ್ಮ ಮಗು ದೊಡ್ಡಕ್ಕಿದ್ದಳು ಅಂದ್ರ ಅಮ್ಮ ಹೂ ಅಕ್ಬರ್ ಅನ್ಬೇಕಾಗಿತ್ತಲ್ಲ ಅಂದಿ.
ಹಿಂಗತಾನ ನಮಗ.
ಇದ್ಯಾನ್ ಭಾಳ ದೊಡ್ಡದಾಗದಿಲ್ಲ ನೋಡ್ರಿ.
ಹೆಂಗ? ಹಾ ಹಾ
ಸಣ್ಣದೊಂದು ಮಾತ. ಈಗ ಕಣ್ಣಿಗೆ ಯಾರು ಕಾಣ್ತಾರ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ, ಇಲ್ಲೇ ಇರ್ತಾರ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ.
ಏ ಇಲ್ಲೇ ಇರ್ತಾರ ಅವ್ರು, ಒದರಂಗಿಲ್ಲ.
ಯಾರ ಕಣ್ಣಿಗೆ ಕಾಣಂಗಿಲ್ಲ ಅವ್ರನ್ನ ಮಾತ್ರ ಒದರ್ಬೇಕಾಗ್ತತಿ ಜಗತ್ತಿನೊಳಗ.
ದೂರ ಇದ್ದವ್ರನ್ನ ಒದರ್ಬೇಕ.
ನೀನು ಅಲ್ಲ ಇಲ್ಲಿ ಇಲ್ಲ ಅವನು ಒದರ್ಬೇಕಾಗೈತಿ.
ಅಮ್ಮ
ಅಮ್ಮ ಇಲ್ಲಿ ಅದಾಳ, ಆಕಿನ್ಯಾಕ ಒದರ್ತೀನಿ?
ಎಲ್ಲೇ ಮನ್ಯಾಗ ಅದಾಳ ಅಮ್ಮ.
ಅವ ನಮಾಜ್ ಕೊಡವ, ಅಜಾ ಕೊಡವ ಇನ್ನೊಂದು ಮಾತು ಹೇಳ್ತಾನ, ಅದನ್ನ ನೀವು ಲಕ್ಷ ಕೊಟ್ಟು ಕೇಳಿಲ್ರಿ.
ಏನ? ಹಾ
ಅಲ್ಲ ಹೂ ಅಕ್ಬರಲ್ಲ ಅಟ್ಟ ಅಂತ ಹೇಳಿ ಬಿಟ್ಟಿಲ್ಲವ.
ಹಾ ಹಾ
ಅಲ್ಲ ಹೂ ಅಕ್ಬರಲ್ಲ ಅಂದ, ಅಲ್ಹಾ ಇಲ್ಲಿ ಇಲ್ಲ.
ಹಾ ಅವ ಬರುತಕ ಒದರಬೇಕವನ.
ಪಕ್ಕ ಅಜಾ ಕೊಡಾಕ ಕಿವಿ ಕೊಟ್ಟು ಕೇಳ, ಅಲ್ಹಾ ಇಲ್ಲಿ ಇಲ್ಲ, ನೀನ್ ಅಲ್ಲ ಇಲ್ಲಿ ಇಲ್ಲ ನನ್ಲಿ ಅವನು ಒದರ್ಯಾರ.
ಹಾ ಹಾ ಹಾ
ನನ್ನ ಅಮ್ಮ ಇದರ ಚೇತುವ ಉನ್ಕೋ ಕ್ಯೂ ಪುಕಾರ್ನ ತೆರ ಬಾಪ್ ಇದರ್ ನೈದ್ಯಾಕ ಒಟ್ಟು ಹತ್ತರಿಂದ ಎಟ್ಟು ಒದರ್ತೀರಿ ಒದರ್ರಿ ಅವನು.
ಒದರ್ಬೇಕಾಗೈತೆ. ಹಾ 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 ನಡಿಲ್ಲ ಸಣ್ಣ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ, ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಇವ್ರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು
ಮಂದಿನ
ಕೂಸ ಮಾಡಿ ಅರ್ಸಿ ಬಿಟ್ಟಳ ಸತ್ವ ಉಳಿತ ಅಲ್ಲೇ, ಇವ್ರದ ಉಳಿತ ಅಲ್ಲೇನ.
ಅಲ್ಲೇನ
ಏ ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವ ಬಿಟ್ಟಿಲ್ಲ,
ಬೆನ್ನ ಹಾಗೆ ಆಗ ಹಾಗೆ ಆಗ ಹಾಗೆ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅದು ಬಿಟ್ಟಿಲ್ಲ.
ಬೆನ್ನ ಹಾಗೆ ಆಗ ಹಾಗೆ ಆಗ ಹಾಗೆ.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಆದ್ರ, ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಆದ್ರು, ಬ್ರಹ್ಮ ವಿಷ್ಣು ಕೂಸ.
ಏ ಕೋಸಾದ್ರು ಬ್ರಹ್ಮ ವಿಷ್ಣು ಕೋಸಾದ್ರು.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಏ ಮಂತ್ರದಿಂದ ಹುಟ್ಟಿಸ್ಯಾಳ ಮುಂದ ದತ್ತಾತ್ರೇನ. ಮೂರ ತಲಿಯಾಗುದು ದತ್ತಾತ್ರಿಗೆ ಏನ?
ಕಾರಣ
ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯಣ ಕೇಳಿ ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ
ಇಳಿತಿದ್ದ
ಏ ನಿತ್ಯ ಊಟ ಮಾಡುತ್ತಿದ್ದು ಕರ್ಮ.
ಭೋಜನ
ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ?
ತಂದಿನ ಹಾಗೆಯಾಗ ಹಾಗೆಯಾಗ
ಬಬ್ರುವಾನ ಯಾಕ ಹೊಡೆದು ತಂದ ಕಾಸ ಅಪ್ಪನ?
ಹಾಗೆಯಾಗ
ಸನ್ಮುಖ ಸ್ವಾಮಿ ಆರಳದ
ಮೀರಿದಂತವರು ಅಂತವರು ಅಂತವರು
ತಾರಕಾಸುರ್ನ ವಧ ಮಾಡಿದವರು.
ಹಾಗೆಯಾಗ ಗಾಗೆಯಾಗ
ವಿಶ್ವಾಮಿತ್ರ ಹರಿಶ್ಚಂದ್ರ
ಕಾಡಿದಂತವರು ಅಂತವರು
ಮಾಡಿದ ಪಾಪ ಹರಿಶ್ಚಂದ್ರ ಅಳದ ಬಾಳಿಚ.
ಯಾರೋ ಆಗಿಯಾಗ
ಪಾಪಿಲ್ಲದ ಹುಟ್ಟಿಲ್ರಿ ಯಾರ್ಯಾರು?
ಹುಟ್ಟಿಲ್ಲ ಯಾರ್ಯಾರು ಯಾರ್ಯಾರು
ಬೀಚಿ ಹೇಳೋ ತಮ್ಮ ಕೂತ ಕೇಳಲಿ ಪಂಡಿತ.
ಯಾರೋ ಆಗಿಯಾಗ ಗಾಗೆಯಾಗ
ಏ ಹೆಚ್ಚು ಕಮ್ಮಿ ಅನಬ್ಯಾಡ ಸ್ವಚ್ಛ ನಿನಗ ಹೇಳತೇನೋ.
ಹೆಚ್ಚು ಕಡಿಮೆ ಬಗಳ ಬೇಡ ಸ್ವಚ್ಛ ನಿನಗ ಹೇಳ್ತೇನ.
ಇನ್ನೊಂದು ಮಾತು ಹೇಳ್ಯಾನ್ರಿ.
ಮತ್ತೇನ್ ಹೇಳ್ತಾನ?
ಎಲ್ಲಾ ಗುಡಿ ಮ್ಯಾಲ ಓಂ ನಮ ಶಿವಾಯ ಅಂತ ಬರೀತಾರತ್ತ, ಹೆಣ್ತಿ ನಮ ಶಿವಾಯ ಅಂತ ಯಾರು ಬರೆಯಂಗಿಲ್ಲತ್ತ.
ಹಾ ಹಾ ತಲೆ ಕೆಟ್ಟತೆ ಅವಂದ.
ಓಂ ನಮ ಶಿವಾಯ ಅಂತ ಬರೀತಾರು, ಹೆಣ್ತಿ ನಮ ಶಿವಾಯ ಯಾರು ಬರೆಯಂಗಿಲ್ಲ.
ಬರೀತಾರೆ ಎಲ್ಲ ಗುಡಿ ಮೇಲೆ ಬರೀತಾರ ತಾನ.
ಹಾ, ಅವ ಎಲ್ಲ ಗುಡಿ ಮ್ಯಾಗ ತಿಳಿಯಾನ ಕರೆ ಒಳಗ ದರ್ಗಾದ ಸುದ್ದಿ ಅವಂಗೇನೋ ಗೊತ್ತಾಗಿಲ್ಲ.
ಇಲ್ಲ, ಲಕ್ಷ್ಮಿ ಗುಡಿ ಇಲ್ಲ, ಲಕ್ಷ್ಮಿ ಗುಡಿ ಇತ್ತಂದ್ರ ಏನು ಬರೀತಾರ?
ಬರೀ ಅಲ್ಲಿ ಸೇವನ್ ಏಟ್ ಸಿಕ್ಸ್ ಐತಿ. ಲಕ್ಷ್ಮೀ ಪ್ರಸನ್ನ, ದುರ್ಗಾದೇವಿ ಪ್ರಸನ್ನ, ಕಾಳಿಕಾದೇವಿ ಪ್ರಸನ್ನ, ಅಲ್ಲೆಲ್ಲ ಐತಿ ನಿನಗೆ ಓಂ ನಮ ಶಿವಾಯ.
ದುರ್ಗವನ ಗುಡಿ ಇದ್ರ ಮತ್ತೆ ಎಲ್ಲಿ ಐತೆ ಅದು? ಓಂ ನಮ ಶಿವಾಯ ಯಾವ ಹೇಳ ನ್ಯಾಂಬಾಲಿ ಅವಂಗ
ಎಲ್ಲಿ ಶಿವಾಯ ರೀ?
ಇರ್ಲಿ
ಇವ ಅವನ ಓಂ ನಮ ಶಿವಾಯ, ಇವ ಇವ ಹೇಳವ ಕೆಸವಾಯ.
ಅಲ್ಲ, ಓಂ ನಮ ಶಿವಾಯ.
ಹಾ
ಓಂ ನಮ ಶಿವಾಯ ಅಂದ್ರೆ ಇದು ಗಂಡ ಐತಿ ಅಂತ ಅವಂಗೊಂದು ಭ್ರಮೆ ಆಗೈತಿ.
ಹಾ ಹಾ
ಹಾದಿ ಬಿಡ್ಲಕತ್ತದ ಎತ್ತ ಲೈನ್ ಮ್ಯಾಗ ತರುಣ್ಲ ನಾವ್ ಇದನ್ನ ಪಕ್ಕ ಮುಗ್ದಾಣ ಹಾಕಿ.
ಹಾ ತರಬೇಕ.
ಓಂ ನಮ ಶಿವಾಯ ಅಂದ್ರೆ ಓಂ ಅಂದ್ರೆ ಗಂಡ ಐತಿ ಅಂತ ಹೇಳಿದೆ.
ಗಂಡ ಐತೆ ಅಂತ ಹೇಳ್ಯಾನ.
ಸಣ್ಣದೊಂದು ಉದಾಹರಣೆ ಕೊಡ್ತಾನೆ ಕೇಳ ಬಸವಣ್ಣ.
ಹೆಂಗ?
ನನ್ನ ಕಟ್ಕೊಳ್ಳೋಕ್ಕಿಂತ ಮೊದಲು ನಿನಗ ಸಸಾರ
ನೀ ನಿನ್ನ ಮನ್ಯಾಗ, ನೀ ನಿನ್ನ ಮನ್ಯಾಗ.
ಸಸಾರ ಪೂಜೆ ಬಂದಿಲ್ಲ ನಡಬಾರಕ.
ಹಾ ಬಂದಿಲ್ಲ,
ಆವಾಗ ನೀ ಕಟ್ಟಿ ಕೂತು ಕಾರಬಾರ ಮಾಡ್ಲಕ್ಕ ಬಂದಿಲ್ಲ, ಹಿರಿಯತನ ಮಾಡ್ಲಕ್ಕ ಬಂದಿಲ್ಲ, ನಾಲ್ಕು ಮಂದಿಯಾಗ ನಿನಗ ಅಲಾವಿಲ್ಲ.
ಏನೂ ಇಲ್ಲ, ಬರಂಗಿಲ್ಲ. ಹಾ ಈ ಸಣ್ಣ
ಸಣ್ಣವ್ನಿ ನಿನ್ನ ಮನಿ ಒಳಗಿದ್ದಾಗ ನೀನು ಸಸಾರ.
ಸಸಾರ.
ಯಾವಾಗ ನಾ ಬಾನಿ ನೋಡ, ಸದ ಮುಂದೊಂದು ಪೂಜೆ ಆತು, ಅಲ್ಲಿಗೆ ಸಂಸಾರ ಚಾಲೂ ಆತ.
ಹಾ ಪೂಜೆ ಬತ್ತು ಒಳಗ.
ಕಟ್ಟಿ ಕೂತು ಕಾರಬಾರ ಮಾಡ್ಲಕ್ಕ ಬಂದಿ, ಹಿರಿಯತನ ಮಾಡ್ಲಕ್ಕ ಬಂದಿ, ಊರ್ ಜಾತ್ರೆ ಕಮಿಟಿ ಪಟ್ಟಿ ಅವಸಲಾಕ ಬಂದಿ.
ಹಾ ಕರೆ ಐತಿ ಯಾವಾಗ
ಯಾವಾಗ ನಾನು ಕಟ್ಟುಕೊಂಡ ಮೇಲೆ ಸಂಸಾರ ಚಾಲು ಆತ, ಅವಾಗ ಒಳಗ ಪೂಜೆ.
ಒಳಗ ಪೂಜೆ ಬರೋಣ. ಹಾ ಐತಿ.
ಆ ಪೂಜೆನ ಹೆಣ್ಣೈತಿ. ಓಂ ಮತ್ ಏನ್ ಅಂದ್ರೆ ಓದ್ ಮುಂದ ಪೂಜೆ ಬಂದಾಗ ಓಂ ಆಗೈತಿ ಅದ.
ಹಾ ಹಾ
ಇರ್ಲಿಕ್ಕ ಬರೇ ವಾವು ಅತ್ತ ನಾಯಿಗತ್ಲೆ ಒದರ್ಕೋತಿಳು ಪಾಳಿ ಬರ್ತೈತಿ ನಿಂದ.
ಪೂಜೆ ತಕೊಂಡ್ರ.
ಓಂ ನಮಃ ಶಿವಾಯ.
ಹಾ
ಓದ್ ಮುಂದ ಪೂಜೆ ಬತ್ತು ಓಂ ಆತ.
ಹಾ ಹಾ
ನಮಃ ಬರೇ ನಮ ಆಟ ಬಿಡ ಅಂದ್ ಬಿಡಂಗಿಲ್ಲ.
ಹಾ ಹಾ ಹಾ
ನಮಃ ನಮಃ ಯಾಕತ್ತಾರು.
ಯಾಕ
ಮೋದ ಮುಂದ ಮ್ಯಾಗ ಒಂದ ಕೆಳಗೊಂದ ಎರಡು ಪೂಜೆ ಬರ್ತಾವ.
ಕರೆ ಐತಿ.
ಅದು ಪೂಜೆ ನಂದ ಶಿವಾಯ.
ಹಾ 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 ಹೌದು.
ಶಿವ ಅಂದ್ರ ಶಕ್ತಿ ಅವತಾರ ಐತಿ ಅದ. ಹಾ ವಾ ಅಂದ್ರ ಯಾವ ಮಾಯಾ ವಾಹಿನಿ ಅವತಾರ ಐತಿ ಅದ.
ಹಾ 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 ಮಾಯಾವಾಹಿನಿ
ಏ ಅಂದ್ರ ಎಲ್ಲಮ್ಮ ದೇವಿ ಅವತಾರ.
ಕರೆ ಐತಿ.
ನುಡಿಸಲಾಕ ಜೋಡ್ಸಲಾಕ ರಗಡ್ ಬರ್ತದ.
ಹಾ ಹಾ ಹಾ
ಹಂಗ ನಮ್ಮಪ್ಪ ಅಂದ್ ಬರ್ದಾರ ತಿಳಿಲ್ಲ ಬೇಡ. ಒಳಗ ನಾ ಬಂದನಂಟ್ಲೆ ಓಮ್ ಆಗ್ಯದಿ, ಆಮ್ಯಾಲ ಬತ್ತು ನಿನಗ ನಾಮ, ಹಿಂದಾಗಡೆ ಗೋಟು ನ್ಯಾಮ.
ಹಾ ಹಾ ಆದ್ರೆ ಮತ್ತೆ ಹೇಳ್ತಾನು ಯಾಕಲಿಗೆ ಜೋಗವಾತಾರತ್ತ ಅವ್ರ ಆಕೆನ ಉದ್ಧಾರ ಮಾಡ್ರತ್ತ ಎಲ್ಲಮ್ಮನ
ಎಲ್ಲಿದ್ದಿ ನಾ ಬಂದ ಬಳಕ ಚಾಲು. ಹಾ
ಹಾ ರೀ.
ಹಾ
ಎಲ್ಲಮ್ಮನ ಕಡೆ ಹೋಗ್ಯಾನೀಗ.
ಇರ್ಲಿ, ಎಲ್ಲಮ್ಮನ ಕಡೆ ಹೋಗಿ ಎಕ್ಕಲಿಗೆ ಜೋಗ ಬಾತಾರು ಒಪ್ಕೋಣು.
ಹಾ ಹಾ
ಅದು ಎಲ್ಲ ಮಟ್ಟ ಮಾಡ್ಬೇಕಾಗಿತ್ಲ. ನಿಮ್ಮ ಗಣಸರು ಯಾಕೆ ಮಾಡ್ಲಕ್ ಹತ್ಯಾರು?
ಯಾರ?
ಇವ್ರಿಗೆ ಯಾವ ರೋಗ ಹತ್ತಿತ್ತ?
ಹಾ ಹಾ
ಬಾಳೇನು ಕೇಳೋದು ಬೇಡ, ಅವನು ಒಂದ ಕೇಳೋಣ್ರಿ.
ಕೇಳ.
ಈಗ ನೋಡ್ರಿ, ರಾಂಡಿ ಹುಣಿ ಮುತ್ತೈದಿ ಹುಣಿ ರಾಂಡಿ ಹುಣಿ ಚಾಲು ಆತ್ರಿ ನಾಸ್ಪಾಸ್
ನಾಳೆ ಬರ್ತಾರ್ರಿ.
ಹಾ ಹಾ
ನಾಳೆ ಬತ್ತ
ಹಾ ರೀ.
ಇದು ಗಂಡ
ನೋಡು. ಎಲ್ಲ ಜಮದಗ್ನಿ ಸತ್ತ ಬಳಕ ಎಲ್ಲ ರಾಂಡಿ ತಾನ ಬತ್ತು ಬಳಿ ಹೊಡ್ಕೊಂಡಳಾಕಿ.
ಒಳ್ಕೊಂಡಾಳ.
ಆ ಅಲ್ಲಿ ರಾಂಡಿ ಹುಣಿ ಚಾಲು ಆತು.
ಹಾ ಆತ
ಅದು ಹೆಣ್ಮಕ್ಳಿಗೆ ಸಂಬಂಧಪಟ್ಟ ವಿಷಯ.
ಕರೈತಿ.
ಮೊನ್ನ ಮುತ್ತೈದ ಹುಣಿಗೆ ಮುತ್ತೈದೆ ಆದಳ.
ಹಾ
ಅದ ಎಲ್ಲವನ್ನ ಗುಡದಾಗ ನಮ್ಮ ಬಸಾಪಣ್ಣನಂತ ಜೋಗಾಪಗಳು ಹೋಗಿರ್ತಾವ.
ಹಾ ಹೋಗ್ಯಾರಲ್ಲ.
ರಾಂಡಿ ಹುಣಿವಿಗೆ ಎಲ್ಲ ಬಳಿ ಹೊಡ್ಕೊಂಡಳ ಅಂದ್ರ ಆಕೆ ದೊಡ್ಡ ಗಂಡ ಸತ್ತಾನು ಆಕಿ ಬಳಿ ಹೊಡ್ಕೋತಾಳ.
ಹಾ ಹಾ ಹಾ
ಮ ಈ ಜೋಗಾಪನ ಗಂಡ ಯಾವ ಸತ್ತ, ನೀವ್ ಯಾಕೆ ಬಳಿ ಹೊಡ್ಕೋತಾನ ಅಲ್ಲಿ?
ಜೋಗಪ್ಪನ ಗೊತ್ತಿಲ್ಲ, ಈ ಬಸಾಪನ ಗಂಡ ಸತ್ತದ ಗೊತ್ತೈತಿ ನನಗೆ.
ಇವನ್ ಕಾಣ್ರಿ.
ಇವನ ಗಂಡ ಯಾವ?
ಯಾವ?
ಆಕಿ ಜಮದಗ್ನಿ ಸತ್ತ ಎಲ್ಲೋ ಒಡ್ಕೊಂಡಳ. ನಿಮ್ಮ ಗಂಡಸರು ಕೂತ್ಕೊಂಡ ಬಳಿ ಹೊಡ್ಕೋಬೇಕಾದ್ರ ಜೋಗಪ್ಪನ ಗಂಡ ರಂಡಿ ಹುಣಿಗೆ ಯಾವ ಸಾಯ್ತಾನೋ ಮುತ್ತೈದ ಹುಣಿಗೆ ಮತ್ತೆ ನಾವು ಮುತ್ತೈದೆ ಆದಿವತ್ತೇಳಿ ಬಳಿ ಹಾಕೋತೀರಿ ನೀವು, ಗುಳ್ಳ ಹಾಕತ್ತೀರಿ, ಕಾಲ ಕಾಲುಂಗ್ರ ಹಾಕ್ತೀರಿ, ಕೊಳ್ಳಾಗ ತಾಳಿ ಕಟ್ಟುತ್ತೀರಿ.
ಹಾ ಹಾ ನೀವು ಹಾಕೋತೀರಿ. ಹಾ ಎಲ್ಲ ಹಾ
ನಿಮಗೆ ಯಾವ ಹುಟ್ಟಿ ಬರ್ತಾನ ಗಂಡ?
ಹೇಳ್ತಾನ ಶಾಣೆ ಅದಾನ.
ನಿಮ್ಮ ಗಂಡ ಆಡೋರಿಗೆ ಗಂಡ ಅದಾನ ಅಂದಂಗ ಆತಲ್ಲ ಒಳಗ.
ಹಾ ಅವಾಗೂ ಅದಾನ ಇವಂಗೂ ಅದಾನ, ಅದೇ ಅದಾನ ಅವಾಗ
ಇವಂಗೂ ಅದಾನತಿ. ಗಣಸನ ಗಂಡ ಚಿಂತಿನ ಗಣಸನ ಗಂಡ ಆಗತತಿಪ್ಪ.
ಖರೆ ಐತ್ಲ ಮತ್ತೆ.
ಓದೆ ನೋಡ ದೇವಿ ಚರಿತ್ರೆ ಹತ್ತೊಂಬತ್ತನೇ ಅಧ್ಯಾಯದಾಗ. ಏ ಸೊಂಬನಿ ಶುಂಬ್ರನು ದೈತ್ಯರಾದರ್
ಉತ್ಪನ್ನ
ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿನ. ಏ ಪಾರ್ವತಿಯ ಕೂತ ದುರ್ಗಿ ಅವತಾರ ತೊಟ್ಟಾಳ. ಏ ಸೊಂಬ ನಿಶುಂಬ್ರ ಸಂಹಾರ ಮಾಡ್ಯಾಳ ಶಿರ.
ಛೇದನ್ನ
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ದೈತರನ ಗಾಗೆ ಗಾಗೆ
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ದೈತರನ ಗಾಗೆ ಗಾಗೆ
ದೇವಿಗೆ ನಿಂದ ಆಡಿದರ ಪಾಪ ನಿನಗಾಗತತಿ.
ಆಗ್ಲಿ
ದೇವಿಗೆ ನಿಂದ ಆಡಿದರ ಪಾಪ ನಿನಗಾಗತೈತಿ, ಪಾಪ ನಿನಗಾಗ. ದೇವಿಗೆ ನಿಂದ ಆಡಿದರ ಮನಿ ದೀಪ ಕಂಡ ನಾಗ. ಏ ದೇಗಲಾಗುದ ಅವನ ಮನಿ ದೇವಿನ.
ಸ್ವಾಧೀನ
ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಇವ್ರ.
ನಿತಾನ
ಕಾಸ ಯಮ ಲೋಕಕ್ಕ ನುಗ್ಗಿಸಿ ಬಿಡ್ತಾಳ ಪಾಪ ಇವ್ರ ಪಾಪ ತುಂಬಾನ.
ಆಗಣ
ಏ ವಿಧಿ ಲಕ್ಷ್ಮಿ ಅಂದ್ರ ಹೆಣ್ಣ ಭಾಗ್ಯದ ಲಕ್ಷ್ಮಿಯ.
ಹೆಣ್ಣ
ಏ ಚಲೋ ಕೆಟ್ಟ ಎರಡು ಬರೆಯುದ ಶಟ್ವಿ ಸದ್ಯ.
ಸ್ವಾಧೀನ
ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ.
ಭಾಗ್ಯದ ಲಕ್ಷ್ಮೀನ
ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ
ಭಾಗ್ಯದ ಲಕ್ಷ್ಮೀನ ಹಾಗೆಯಾಗ ಹಾಗೆಯಾಗ.
ದೇವ್ರ ಸತ್ತಿಲ್ಲತ್ತು ನೋಡಿಪ್ಪ.
ಹಾ
ದೇವರ ಸತ್ತಿಲ್ಲ, ಉಂಡಿಲ್ಲ, ತಿಂದಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಿಡಿಕಿಲ್ಲ.
ಎಲ್ಲ ಇಲ್ಲ ಅಂತ ಹೇಳ್ತಾನ, ಮತ್ತ ಮಾಡ್ಯಾನ ಅಂತ ಹೇಳ್ತಾನ.
ದೇವರ ಸತ್ತಿಲ್ಲ ಅಂತ ಹೇಳ್ತಿ.
ಹ್ಮ್.
ಯಾವ ಪುರಾಣದೊಳಗೆ ಬರ್ತೈತಿ ದೇವ್ರ ಸತ್ತಿಲ್ಲ ಅಂತ ಹೇಳಿ?
ನಿಂದ ಯಾವ್ದೈತಿ?
ಯಾವ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು,
ದ್ವಾಪರ ಯುಗ ಮುಗಿಲಾಕ ಬಂದಿತ್ತ.
ದ್ವಾಪರ ಯುಗ ಮುಗಿಲಾಕ ಬಂದಿತ್ತು.
ಹಾ.
ಕೃಷ್ಣ ಪರಮಾತ್ಮ ಒಂದ ಗಿಡದ ಕೆಳಗ ಉದ್ದ ಕಾಲ ಮಾಡಿ ಮನಗಿದ್ದ.
ಮನೆಗಿದ್ದ.
ಬ್ಯಾಟಿ ಆಡ್ಬೇಕಂತ ಬ್ಯಾಡ ಬರ್ತಿದ್ದ ಅದೇ ಅರಣ್ಯದೊಳಗ.
ಬಂದಿದ್ದ.
ಆ ಬ್ಯಾಟ ಏ ಬ್ಯಾಡ್ ಏನ್ ಮಾಡಿದ, ಗಿಡದ ಮರಿಗೆ ನಿತ್ತ ನೋಡದ ಈ ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಮಣಗಿದ್ದಲ್ಲ, ಇವನ ಕಾಲಾಗಿನ ಪದ್ಮ, ಅಂಗಾಲದೊಳಗಿನ ಪದ್ಮ ಚಿಗರಿ ಕಿವಿ ಹೊಳದಂಗ ಕಾಣಿಸ್ಲಕ್ ಐತಿ ಇವಂಗ.
ಹಾ. ಹಾ. ಅಂಗಾಲದೊಳಗಿಂದ ಅಂದ್ರೆ ಬಿಸಿಲಿಗೆ.
ಬಿಸಿಲಿಗೆ ಹೊಳಿಲಕ್ ಐತದ ಪದ್ಮಿತ್ತವನ ಕಾಲಾಗ ಒಂದ.
ಹೌದು. ಹಾ.
ಇವ ಬ್ಯಾಡ ಅಂದ, ಪಕ್ಕಾ ಬ್ಯಾಟಿನ ಸಿಕ್ತ ನನಗಿಂದಂದಿವ.
ಹಾ. ಹಾ ಹಾ.
ಪಕ್ಕಾ ಬ್ಯಾಟಿನ ಸಿಕ್ತ ತಿಳ್ಕೊಂಡ ಚಿಗರಿ ಮಾಡಿ ಗಿಡದ ಮರಿಗೆ ನಿತ್ತ ಕೈಯಾಗಿರುವಂತ ಬಾಣ ಬಿಟ್ಟ.
ಚಿಗರಿ ಮಾಡಿ ಎಲ್ಲಿ ಹೋಗಿ ಹೊಡಿತ?
ಅದೇ ಬಾಣ ಹೋಗಿ ಥೇಟ್ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ನಟತು.
ಹಾ ಹಾ.
ಜಾಗಾದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಮತ್ತೆ ಹೆಂಗ್ ಸತ್ತಿಲ್ಲ?
ದೇವ್ರ ಸತ್ತಿಲ್ಲ ಅಂತ ಹೇಳಿದಿ, ನಿನ್ನ ದೇವ್ರಿಲ್ಲ ಸತ್ತತ್ಯತ ಲೇಖಿ ತೆಗೆದು ಕೊಟ್ಟನ್ನೆ.
ಹಾ. ಖರೆ ಐತ್ಲ.
ಇನ್ನ ದೇವ್ರ ಉಂಡಿಲ್ಲ ಅಂತ ಹೇಳಿದಿ, ದೇವ್ರ ತಿನ್ನಂಗಿಲ್ಲತ್ರಿ, ದೇವ್ರ ತಿನ್ನಂಗಿಲ್ಲ ಅಂತ ಹೇಳಿದಿ.
ಹಾ. ಹಾ ಹಾ.
ಬೇಡ್ರ ಕಣ್ಣಯ್ಯ ಇದ್ದ, ದಿನನಿತ್ಯ ಮಲದ ಮಾಂಸ ಬಡದ ಕಿಸಿಂದ ತಂದು ಲಿಂಗದ ಮುಂದೆ ಇಡ್ತಿದ್ದ.
ಹಾ. ಹಾ.
ದಿವಸ ಇಡ್ತಿದ್ದ. ಅವ ಮಲದ ಮಾಂಸ ತಂದು ಇವನ ಮುಂದೆ ಇಡ್ತಿದ್ದ, ಇವ ತಿತ್ತಿದ್ದ.
ಯಾವ
ಇವನ ರೀ ಪರಮಾತ್ಮ,
ಇವು ಎಲ್ಲ ತಿತ್ತ ನೀವು?
ಇವನ್ ತೆಗೆದು ಬೇರೆ ಐತ್ರಿ.
ಹ್ಮ್ ಹ್ಮ್.
ಹಾ, ಹಂಗ ದೇವ್ರು ಉಂಡಿಲ್ಲ ಅಂದಿ, ಸಾಕ್ಷಾತ್ ನಿನ್ನ ಪರಮಾತ್ಮ.
ಹಾ ಹಾ. ಅವನು ಹೇಳ್ತಾನಲ್ಲ,
ಬೇಡ್ರ ಕಣ್ಣಯ್ಯನ ಭಕ್ತಿಗೆ ಮೆಚ್ಚಿ ಬೇಡ್ರ ಕಣ್ಣಯ್ಯನ ಕೈಯಾಗ ಮಲದ ಮಾಂಸ ಉಂಡಿ, ಮತ್ತ ದೇವ್ರಿಲ್ಲಿ ಉಂಡಾನ ಇಲ್ಲ?
ಅವನು ಹೇಳ್ಯಾನ ಕೊಡಗುಸಿನ ಕೈಯಾಗ ಕೊಡ್ದಾನತ್ತ ಅವನು.
ಏನ ದೇವ್ರು ಏನೋ ಕುಡಿಯಂಗಿಲ್ಲ ಅಂದಿ. ಏಳು ವರ್ಷದ ಕೊಡಗುಸಿನ ಕೈಯಾಗ ಸಿಕ್ಕ ನಿನ್ನ ಪರಮಾತ್ಮ ಕಲ್ಲಿನೊಳಗಿಂದ ಉದ್ಭವ ಆಗಿ ಹಾಲು ಕುಡದ, ಇಲ್ಲಿ ಕುಡಿ.
ಹಾ. ಹಾಲು ಕೊಡ್ದಾನಂತ ಹೇಳ್ಯಾನ ಈಗ ಅವನ.
ಇನ್ನು ದೇವರಿಗೆ ನಿದ್ದಿಲ್ಲ, ಇಪ್ಪತ್ನಾಲ್ಕು ತಾಸು ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿರ್ತಾನ ಆದಿಶೇಷನ ಮ್ಯಾಗ ನಿನ್ನ ನಾರಾಯಣ.
ನಿದ್ದಿಲ್ಲ. ಹಾ ಹಾ, ಖರೆ ಐತ್ಲ.
ಇಪ್ಪತ್ನಾಲ್ಕು ತಾಸು ಬೇಕಾದಾಗ ನೋಡ, ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿರ್ತಾನವ.
ಹಾ ಹಾ.
ದೇವ್ರ ಮನ್ಕೊಂಡಿಲ್ಲ ಅಂತ ಹೇಳಿದಿ, ಅದಕ್ಕೆ ಹಂಗೇನ್ ಇರಂಗಿಲ್ಲ ಬಸವಣ್ಣ.
ಹಾ. ಹಾ.
ತಿಳಿದ್ರ ಲೈನ್ ಪ್ರಕಾರ ಲೆಕ್ಕ ಹಿಡ್ಕೊಂಡ ಬಾ.
ಹಾ.
ಇದು ನಿಮ್ಮ ಮನ್ಯಾಗ ಅವ್ವ ಆಗಿದ್ಯಾನ, ನಾ ಬಾಂಧ ಬಳಕ ಆಯಿ ಆದಿ, ನಾ ಬಾಂಧ ಬಳಕ ಮುತ್ಯ ಆದಿ.
ನೀವು ನೀವು ಕೊಡಿ.
ಆಯಿ ಮುತ್ಯಾನ ಸುದ್ದಿ ತೆಗದಾನ್ರಿ ಈಗ.
ಹಾ.
ಹಾ, ಅಲ್ಲಿ ಬಂದಾನ್ರಿ ಈಗ.
ಆಯಿ ಭಾಳ ಆಕಿ ಕಮ್ಮಿ ಅತ್ತ, ಮುತ್ಯ ಭಾಳ ನೀಟತ್ತ. ಆಯಿ ಮುತ್ಯಾನ ಸುದ್ದಿ ಗೊತ್ತಿಲ್ಲ ನಿನಗೇನ?
ಹಾ, ಇವ್ ಮದ್ರಿ ಮುತ್ತೆ ಹೆಚ್ಚತ್ತ ಇವ.
ಈಗ ಬ್ಯಾರೆ ತಂದಾನ್ರಿ.
ಏನತ್ತ?
ಏ ಇದ ಎಲ್ಲ ಆಯಿ ಸಹಿತ ಆದಳತ್ ಯಾವಾಗ ಇವನು ಮನೆಗೆ ಬಂದ ಬಳಕ.
ಹಾ ಹಾ.
ಹಾ ರೀ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ.
ಆಯಿ ಮುತ್ಯನಲ್ಲಿ ಆದ್ರೂ ಸಹಿತ ಯಾವಾರ ಭಾಳ ಫರ್ಕ್ ಅದಾವ.
ಹೆಂಗ?
ಯಪ್ಪ ಇವ ಆಯಿ ಕಮ್ಮಿ ಅತ್ತ ಇವ ಬಂದಾನು, ಮುತ್ಯ ದೊಡ್ಡವ ಅಂತ ಹೇಳತ್ಯಾನ.
ಹಾ.
ಒಂದ್ ಅಗದಾಗಿತ್ರಿ ನಮ್ಮ ಮನ್ಯಾಗ.
ಏನ?
ಮೂರ್ ಅಂಕಣ ಮನಿ ಐತಿ ನಮ್ಮದ.
ಹಾ.
ಒಳಗಿನ ಕೋಲೆದಾಗ ಆಯ್ ಕೂತಿತ್ತು, ಹೊರಗಿನ ಕೋಲೆದಾಗ ಈ ಮದರಿ ಅಂತದ ಮುತ್ಯ ಕೂತಿತ್ತು.
ಗೊತ್ತಿತ್ತು.
ಇವ್ ಎರಡು ತರ ನಡ್ಬಾರ್ಕ ಸೀಸನ್ದಾಗ ಸಡು ಸಿಕ್ಕ ನಾ ಕೂತಿದ್ನೊಳೆ.
ಹಾ ಹಾ ಹಾ.
ಅಂದ ಸಿಕ್ಕಿ ನೀವು ಎರಡು ತರ ನಡ್ಬಾರ್ಕ ಇತ್ಕೊಂಡ್ ದಗದಾಗಿತ್ತಪ್ಪ.
ಹಾ. ಹೆಂಗ?
ಇವ್ ಎರಡು ತರ ಸಿಗ್ನಲ್ ಬ್ಯಾರೆ ಬ್ಯಾರೆ ಇದ್ದು ರೀ.
ಸಿಗ್ನಲ್ ಆಗ್ಲಾತಿತ್ತು.
ಆಯ್ ಕಮ್ಮಿ ಅದಾಳ ತಂದಿಲ್ಲ, ಆ ಮಾತಿಗೆ ಹೇಳಕತ್ತೀನಿಪ್ಪ ನಿನಗ.
ಹಾ.
ಹಾ ಬರ್ರಿ.
ಬ್ಯಾಡ ಬ್ಯಾಡ.
ಸುಮ್ಮ ಆಯಿ ಮುತ್ಯ ಒಂದು ಕತ್ತಿ ಮುಗಿಸಿ ಕೊಟ್ಟು ಬಿಡ್ರಿ ಅವ್ರಿಗೆ ಒಂದು ಸಂದ.
ಕೂಡ್ಲೆ.
ಅಂದ್ರ ಆಯಿ ಕಮ್ಮಿ ಮುತ್ಯ ದೊಡ್ಡವ.
ಹಾ. ಹಾ, ಹೇಳತ್ತಾನ.
ಏ ಹೆಂಗಪ್ಪ ಅಂದ್ರೆ ಹೆಂಗ ನೀ ಕಮ್ಮಿ ಇದ್ರೋ ಹೇಳ್ತಾನ ಕೇಳು.
ಹಾ.
ಒಳಗಿನ ಕೊಲೆದಾಗ ಆಯಿ ಕೂತಿತ್ತು, ಹೊರಗಿನ ಕೊಲೆದಾಗ ಈ ಮದರಿದ ಮುತ್ಯ ಕೂತಿತ್ತು.
ಹಾ.
ಅಲ್ಲಿ ಒಂದು ದಗದಾತ್ರಿಪ್ಪ, ನನಗೊಳೆ ಸೀಸನ್ದಾಗ ಸಡು ಸಿಕ್ಕಿತ್ತು. ಇವ್ ಎರಡು ತರ ನಡಬರ್ಕ ನಾ ಕೂತೀನಿ.
ಹಾ ಹಾ.
ಅಲ್ಲಿ ಸಿಗ್ನಲ್ ಬೇರೆ ಇದ್ದು ರೀ ಎರಡು ಇದು ಒಳಗೇನು ಕೂತಿತ್ತಲ್ಲ ಆಯಿ, ಇದ್ರ ಗುಣ ಹೆಂಗ ಮಾಡ್ತಿತ್ರಿ?
ಹೆಂಗ? ಹಾ. ಹೆಂಗ? ಹಾ ಹಾ ಹಾ.
ಹಿಂಗ ಮಾಡ್ತಿತ್ತು.
ಹಾ.
ಇದು ಮದರಿ ಮುತ್ಯ ಕೂತಿತ್ತಲ್ಲ ಹೊರಗ, ಇದ್ರ ಗುಣ
ಹಾ, ಭಾಳ. ಹಾ. ಹಾ, ಎಲ್ಲ ಮುಗ್ದೈತಿ ನಮ್ಮ ಶಾಂತಿ.
ಅವಾಗ ಒಂದು ಮಾತು ಕೇಳಿದೆ ನಾನು.
ಏನ?
ಆಯಿ ನಿನ್ನ ಗೊಂಡ್ರೆ ಹಿಂಗ ಮಾಡ್ತತಿ, ಮುತ್ಯ ಅಂದ್ರೆ ಹಿಂಗ ಮಾಡ್ಲತ್ತೈತಿ ಯಾಕ?
ಹಾ.
ಆಕೆ ಅನ್ಬೇಕು, ತಂಗಿ ಮುದೋಡೆ ಹರಿ ಇದ್ದಾಗ ಭಾಳ ಜಿಗದ್ಯಾಡಿತ್ತು, ಈಗ ಬಾ ನೀನು ನೋಡ್ತನತ್ತನು ನಂದು ಎಲ್ಲ ಮುಗ್ದೈತಿ, ನಾವು ವಾಲಕತ್ತೈತಿ ನೋಡದ.
ಏನತ್ತಾಳ? ಹಾ. ಹಾ ಹಾ. ಅಲ್ಲೇ ಹೊರಗ ಕೂತೈತಿ.
ನಡೀಲಿ.